ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಹಾಗೂ IT BT ಸಚಿವರಾದ ಶ್ರೀಮ ರಾಜ್ಯ ಕಂಡ ಅಪರೂಪದ ರಾಜಕಾರಣಿ ಪ್ರಿಯಾಂಕ್ ಖರ್ಗೆಜಿ ರವರ 47ನೇ ಹುಟ್ಟುಹಬ್ಬ ಇವತ್ತು ಗುಲ್ಬರ್ಗಾ ನಗರದ ಕೋಸ್ಗಿ ಕಲ್ಯಾಣ ಮಂಟಪದಲ್ಲಿ ಎಲ್ಲ ಅಭಿಮಾನಿ ಬಳಗದ ವತಿಯಿಂದ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ರವರು, ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರವರು ಹಾಗೂ ಇನ್ನೊಬ್ಬರು ವಿಧಾನ ಪರಿಷತ್ ಸದಸ್ಯರಾದ ಜಗದೇವ್ ಗುತ್ತೇದಾರ್ ಅವರು, ಸಾಕಷ್ಟು ಎಲ್ಲ ಪಕ್ಷದ ಮುಖಂಡರು ಹಾಗೂ ಎಲ್ಲ ಸರ್ವ ಕಾರ್ಯಕರ್ತರು. ಹಾಗೂ ಏನಿವತ್ತು ಪ್ರಿಯಾಂಕ್ ಖರ್ಗೆಜಿ ಅವರವರ 47ನೇ ಹುಟ್ಟುಹಬ್ಬ ಬಹಳ ಒಂದು ಬಡವರ ಬಗ್ಗೆ ಕಾಳಜಿ ಉಳ್ಳಂತ ಒಂದು ನಾಯಕ ಅಶೋಕ್ ಹೊನ್ನಳ್ಳಿ ಅವರು ಸುಮಾರು 1,000 ತಾಯಂದಿರಿಗೆ ಒಂದು ಬಟ್ಟೆ ಕೊಡುವ ಮೂಲಕ ಒಂದು ಹುಟ್ಟುಹಬ್ಬ ನಾವೆಲ್ಲರೂ ಸೇರಿ ಆಚರಿಸಿದ್ದೇವೆ. ಹಾಗೂ ಬಡವರಿಗೆ ಒಂದು ಏನು ಆರೋಗ್ಯ ಚಿಕಿತ್ಸೆ ಒಂದು ಕೂಡ ಅಶೋಕ್ ಹೊನ್ನಳ್ಳಿ ಅವರು ನೆರವೇರಿಸಿದ್ದಾರೆ. ಹಾಗೂ ಎಲ್ಲ 1,000 ತಾಯಂದಿರಿಗೆ ಒಂದು ಬಟ್ಟೆ ಕೊಡುವ ಕಾರ್ಯಕ್ರಮ ಕೂಡ ಅವರು ಆಗಮಿಸಿದ ಒಂದು ಕಾರ್ಯಕ್ರಮ ಅವರು ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಹಾಗೂ ಏನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹ್ಯಾಂಗ ಇದ್ರು ಅಂದ್ರ ಅಭಿವೃದ್ಧಿ ಹರಿಕಾರ, ಆ ಅಭಿವೃದ್ಧಿ ಹರಿಕಾರರ ಮಗ ಮತ್ತೆ ಮಗನೂ ಕೂಡ ಅಭಿವೃದ್ಧಿ ಹರಿಕಾರ ಅವರಾಗಿದ್ದಾರೆ. ಹಾಗೆ ತಂದೆಗೆ ತಕ್ಕ ಮಗ ಒಂದು ಇದ್ದಾರೆ ಅವರು ಪ್ರಿಯಾಂಕ್ ಖರ್ಗೆಜಿರವರು. ಹಾಗೂ ನಮ್ಮ ರಾಜ್ಯ ಕಂಡ ಅಪರೂಪದ ರಾಜಕಾರಣಿ ಪ್ರಿಯಾಂಕ್ ಖರ್ಗೆಜಿರವರು. ಹಾಗೂ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಅವರು ಹೋಗ್ಲಿ ಅಂತಂತೇಳಿ ಹಾರೈಸಿ, ಇನ್ನೂ ಸಾಕಷ್ಟು ಬಡವರ ಬಗ್ಗೆ ಕಾಳಜಿ ಮಾಡ್ಲಿಕ್ಕೆ ಅವರಿಗೆ ಒಂದು ದೊಡ್ಡ ಶಕ್ತಿ ಕೊಡ್ಲಿ ಅಂತಂತೇಳಿ ಆ ದೇವ್ರ ಕೊಳ್ಳಿ ಬೇಡ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಪ್ರಿಯಾಂಕ್ ಖರ್ಗೆ ಸಾಹೇಬರ 47ನೇ ಹುಟ್ಟುಹಬ್ಬ ಅಂಗವಾಗಿ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಫ್ರೀ ಕ್ಯಾಟ್ರಾಕ್ಟ್ ಸರ್ಜರಿ ಹಮ್ಮಿಕೊಂಡಿದ್ದೀವಿ. ಪ್ರಿಯಾಂಕ್ ಖರ್ಗೆ ಅಭಿಮಾನಿ ಬಳಗದ ವತಿಯಿಂದ ಪ್ರತಿ ವರ್ಷ ಸತತವಾಗಿ ಇದು 6ನೇ ವರ್ಷ ನಾವಿದು ಜನಸೇವೆ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರ ಪ್ರಿಯಾಂಕ್ ಖರ್ಗೆ ಸಾಹೇಬರು ಒಂದು ಆದೇಶ ಮಾಡಿದ್ರು ನಮ್ಗೆಲ್ಲ, ತಾವು ಏನು ನನ್ನ ಹುಟ್ಟಿದ ಹಬ್ಬಕ್ಕೆ ಬೆಂಗಳೂರಿಗೆ ಬಂದು ದುಡ್ಡು ವೆಚ್ಚಗಳು ಮಾಡ್ತೀರಿ, ಹಾರು ಶಾಲು ಹಾಗೆ ಕಟ್ಔಟ್ಸ್ ಎಲ್ಲ ಮಾಡಿ ದುಡ್ಡು ವೇಸ್ಟ್ ಮಾಡ್ತೀರಿ, ದಯವಿಟ್ಟು ನೀವಿದು ಸ್ಟಾಪ್ ಮಾಡಿ, ಅದೇ ದುಡ್ಡಿಂದ ತಾವು ಯಾರಿಗೆ ಒಬ್ಬರಿಗೆ ಬಡವರಿಗೆ ಆಗ್ಲಿ ಯಾರಿಗೆ ಒಬ್ಬರಿಗೆ ಒಂದು ಅನುಕೂಲ ಆಗೋ ತರ ಸಹಾಯ ಆಗೋ ತರ ಒಂದು ಕೆಲಸ ಮಾಡಿ ಅಂತ ನಮ್ಗೆ ಆದೇಶ ಮಾಡಿದ್ರು. ಅವ್ರ ಆದೇಶ ಪಾಲನೆ ಮಾಡುತ್ತಾ ಸತತವಾಗಿ 6 ವರ್ಷದಿಂದ ಮಾಡ್ಕೊತ ಬರ್ತಿದ್ದೀವಿ. ಇವತ್ತು ನಾವು ರಾಜಾಪುರ್ ಬಡಾವಣೆ ಗ್ರಾಮದಲ್ಲಿ ಇದು ಉಚಿತ ಕ್ಯಾಟ್ರಾಕ್ಟ್ ಸರ್ಜರಿ ತಪಾಸಣೆ ಹಮ್ಮಿಕೊಂಡಿದ್ದೀವಿ. ಸುಮಾರು ಒಂದು ಸಾವಿರಾರು ಹೆಣ್ಮಕ್ಳು ಹಾಗೂ ಎಲ್ಲ ವಯಸ್ಸಾದವರು ಕೂಡ ಬಂದಿದ್ದಾರೆ. ಇಲ್ಲಿ ತಪಾಸಣೆ ಮಾಡಿದಾಗ ರೇಷಿಯೋ ತುಂಬಾ ಜಾಸ್ತಿ ಇದೆ. 1:2 10ರಲ್ಲಿ ಇಬ್ಬರು ಮೂರು ಜನ ಅಂತೂ ಬರ್ತಾ ಇದ್ದಾರೆ. ನಾವು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಜಾಸ್ತಿ ಜನ ಬರ್ತಾರೆ ಅಂತ. ಅವರಿಗೆ ಈ ತಪಾಸಣೆಯಿಂದ, ಈ ಒಂದು ಶಿಬಿರದಿಂದ ಎಲ್ಲರಿಗೆ ಅನುಕೂಲ ಆಗುವಂತ ನಾವು ಭಾವಿಸುತ್ತಾ, ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಇನ್ನೂ ದೇವರು ಆರೋಗ್ಯ, ಆಯುಷು ಹಾಗೂ ಅವರು ಅಧಿಕಾರ ಮತ್ತೆ ಅವರಿಗೆ ಇನ್ನೂ ಜಾಸ್ತಿ ಪಬ್ಲಿಕ್ಕಿಗೆ, ಬಡವರಿಗೆ ಸೇವೆ ಮಾಡಂತ ಶಕ್ತಿ ಕೊಡ್ಲಿ ಅಂತ ಭಗವಂತನಂತೆ ಪ್ರಾರ್ಥನೆ ಮಾಡುತ್ತಾ.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ರಾಜ್ಯದ ಯುವಕರ ಕಣ್ಮಣಿ ಆದಂತ ಪ್ರಿಯಾಂಕ್ ಖರ್ಗೆ ಸಾಹೇಬರ ಹುಟ್ಟುಹಬ್ಬದ ಅಂಗವಾಗಿ ಇಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಅವರೆಲ್ಲ ಅಭಿಮಾನಿ ಬಳಗದ ವತಿಯಿಂದ ಕಣ್ಮಣಿ ಅಂತ ಕಾರ್ಯಕ್ರಮ ಇವತ್ತು ನಾವು ಇಲ್ಲಿ ನಗರದ ಕೋಸ್ಗಿ ಕಲ್ಯಾಣ ಮಂಟಪಲ್ಲಿ ಮಾಡ್ತಾ ಇದ್ದೀವಿ. ಪ್ರಿಯಾಂಕ್ ಖರ್ಗೆ ಅವರು ಕಳೆದ 5-6 ವರ್ಷಗಳ ಹಿಂದೆ ಒಂದು ಇಚ್ಛೆಯನ್ನು ಅವರು ಹೇಳ್ಬಿಟ್ಟು, ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಸಾವಿರಾರು ಜನ ಈ ರಾಜ್ಯದ ಮೂಲೆ ಮೂಲೆಗಳಿಂದ ಬೆಂಗಳೂರಿಗೆ ಬಂದು ನನಗೆ ಶುಭಾಶಯಗಳು ಹೇಳಕ್ ಬರ್ತಾರೆ. ಸೊ ಅವರೇ ಬರ್ತ್ಡೇ ಮಾಡ್ಕೊಳ್ಳೋದು ಬೇಡ, ಸುಮ್ನೆ ಇಷ್ಟು ಜನಕ್ಕೆ ನನಗೆ ಬಂದು ಶುಭಾಶಯ ಹೇಳಕ್ಕೆ ತ್ರಾಸ ಆಗತ್ತೆ, ಅವರೆಲ್ಲ ದುಡ್ಡು ಖರ್ಚು ಮಾಡಿ ಇಷ್ಟು ದೂರ ಬರಬೇಕು, ಅದ್ರ ಬದ್ಲಿ ಇದೇ ದುಡ್ಡು ಅಥವಾ ಇದೇ ನನ್ನ ಬರ್ತ್ಡೇಯನ್ನು ಯಾವಾದರೆ ಒಂದು ಸಾಮಾಜಿಕ ಕಾರ್ಯಕ್ರಮ ಮಾಡಿ ತಾವು ನನಗೆ ಶುಭಾಶಯ ಹೇಳ್ಬೋದು ಅಂತ ಒಂದು ಇಚ್ಛೆ ಅವರು ಮಾಡಿದ್ರು. ಅದೇ ರೀತಿ ನಾವು ಅವರ ಅಭಿಮಾನಿಗಳಿಂದ ಪ್ರತಿ ವರ್ಷ ಕಲಬುರಗಿಯಲ್ಲಿ ಬಹಳಷ್ಟು ಕಾರ್ಯಕ್ರಮ ಮಾಡ್ಕೋತ ಬಂದಿದ್ದೀವಿ. ಇವತ್ತು ಕಲಬುರಗಿಯಲ್ಲ, ಇವನ್ ಬೇರೆ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಅವ್ರ ಬರ್ತ್ಡೇಗಳು ಇದೇ ರೀತಿ ಸಾಮಾಜಿಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇವತ್ತು ಇದೇ ತರ ಕ್ಯಾಟ್ರಾಕ್ಟ್ I surgery ಸುಮಾರು 6 ಕಡೆ ನಾವು ಮಾಡ್ತಾ ಇದ್ದೀವಿ. ಇಲ್ಲಿರ್ಬೋದು ಚಿತ್ತಾಪೂರು, ವಾಡಿ, ಚಿಂಚೋಳಿ, ಅಫ್ಜಲ್ಪುರ್ ಹಾಗೂ ಉತ್ತರ ಕಲಬುರಗಿ, ಉತ್ತರ ಕಲಬುರಗಿ ದಕ್ಷಿಣ, ಯಾದಗಿರಿ, ಸೊ ಎಲ್ಲಾ ಕಡೆ ನಾವು ನೋಡ್ತಾ ಇದೀವಿ. ಬಹಳಷ್ಟು ಜನ ಬಡವರು ಈ ಕ್ಯಾಂಪಿಗೆ ಬಂದು ಇದನ್ನ ಸದುಪಯೋಗ ಮಾಡ್ತಾ ಇದ್ದಾರೆ. ಅದರ ಜೊತೆ ಇವತ್ತು ಇಲ್ಲಿ ರಾಜಾಪುರಲ್ಲಿ ವಿಶೇಷ ಅಶೋಕ್ ಹೊನ್ನಳ್ಳಿ ಅವರ ಕುಟುಂಬದ ವತಿಯಿಂದ 1000 ಜನರಿಗೆ ಇಲ್ಲಿ ಅವರು ಸೀರೆ ಹಾಗೂ ಬಟ್ಟೆ ವಿತರಣೆ ಮಾಡ್ತಾ ಇದ್ದಾರೆ. ನಾವೆಲ್ಲ ನೋಡಿರ್ಬೋದು, ಇಲ್ಲಿ ಬೆಳಗ್ಗೆಯಿಂದಾನೇ, ಬೆಳಗ್ಗೆ 10 ಗಂಟೆಯಿಂದ ಸುಮಾರು ಜನ ಇವತ್ತು ಕಣ್ಣಿನ ತಪಾಸಣೆ ಆಗಿದೆ. ಅವರಿಗೆ ಕ್ಯಾಟ್ರಾಕ್ಟ್ ಸರ್ಜರಿ ಕೂಡ ಅವ್ರು ಸೆಲೆಕ್ಟ್ ಆಗಿದ್ದಾರೆ. ಅವರಿಗೆಲ್ಲ ಏನ್ ವೆಚ್ಚ ಬರ್ತದೆ ಅದನ್ನ ಅಭಿಮಾನಿಗಳು ಸೇರಿ ಇವತ್ತು ಉಚಿತವಾಗಿ ಮಾಡ್ತಿದ್ವಿ. ವಿಶೇಷವಾಗಿ ಬಸವೇಶ್ವರ ಆಸ್ಪತ್ರೆ ವೈದ್ಯರು ಇಲ್ಲಿ ತಪಾಸಣೆಗೆ ಬಂದಿದ್ದಾರೆ, ಅವರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಈ ಕಾರ್ಯಕ್ರಮಕ್ಕೆ ಸ್ಪಂದಿಸಿ ಅವರ ಎಲ್ಲ ಭಾಗಿಯಾಗಿ ಇದು ಯಶಸ್ವಿ ಮಾಡಕ್ಕೆ ನಮ್ಮೆಲ್ಲ ಯುವಕರ ತಂಡ ಇದೆ. ವಿಶೇಷವಾಗಿ ಪ್ರಿಯಾಂಕ್ ಖರ್ಗೆ ಸಾಹೇಬರ ಅಭಿಮಾನಿಗಳು ಎಲ್ಲರ ವತಿಯಿಂದ ಇಲ್ಲಿ ಇದು ಎಲ್ಲರೂ ಕಲ್ತಿದ್ ಮಾಡಿದೀವಿ. ಅವರಿಗೂ ಕೂಡ ನಾನು ವತಿಯಿಂದ ಧನ್ಯವಾದ ಹೇಳ್ತೀನಿ. ದೇವರು ನಮ್ಮ ಸಾಹೇಬರಿಗೆ ಇನ್ನೂ ಹೆಚ್ಚಿನ ಒಳ್ಳೆ ಆರೋಗ್ಯ ಹಾಗೂ ರಾಜಕೀಯದಲ್ಲಿ ಬಡವರ ಸೇವೆ ಮಾಡಲಿಕ್ಕೆ ಹೆಚ್ಚಿನ ಅವಕಾಶ ಕೊಡ್ಲಿ ಅಂತ ಹಾರೈಸುತ್ತಾ ಅವ್ರಿಗೆ ಇನ್ನೊಂದು ಬಾರಿ ನನ್ನ ವತಿಯಿಂದ ಹುಟ್ಟುಹಬ್ಬ ಶುಭಾಶಯ ಹೇಳ್ತೀನಿ.